A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕುರುಬ ಎಸ್ಟಿ ಹೋರಾಟ ಜಾಗೃತಿ ಸಭೆ ವಿಜಯಪುರ. ಮಾಜಿ ಉಪಮುಖ್ಯಮಂತ್ರಿ ಮಾನ್ಯ ಶ್ರೀ ಕೆಎಸ್ ಈಶ್ವರಪ್ಪ ಸಾಹೇಬ್ರ ಅವರ ನೇತೃತ್ವದಲ್ಲಿ ಇಂದು ಕುರುಬ ಎಸ್ಟಿ ಮೀಸಲಾತಿ ಹೋರಾಟ ಜಾಗೃತಿ ಸಭೆ ವಿಜಯಪುರ ಜಿಲ್ಲಾ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ರಾಜ್ಯ ಮಟ್ಟದ ಕುರುಬ ಸಂಘದ ಬೆಂಗಳೂರು ಪದಾಧಿಕಾರಿಗಳು ಭಾಗವಹಿಸಿದ್ರು. ಸಮಾಜದ ಎಲ್ಲ ಮುಖಂಡರು ಭಾಗವಹಿಸಿದ್ರು. ಎಲ್ಲರಿಗೂ ನಮ್ಮ ಕುರುಬ ಸಂಘದಿಂದ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾನ್ಯ ಶ್ರೀ ಕೆ ಕೆಎಸ್ ಈಶ್ವರಪ್ಪರವರ ನೇತೃತ್ವದಲ್ಲಿ ಕುರುಬ ಎಸ್ಟಿ ಮೀಸಲಾತಿ ಜಾಗೃತ ಸಭೆ ಮಾಡಲಾಗುತ್ತದೆ. ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಜಾಗೃತ ಸಭೆಗಳಿಗೆ ಕರ್ನಾಟಕ ರಾಜ್ಯ ಮಟ್ಟದ ಕುರುಬರ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಬೆಂಬಲವನ್ನ ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಪ್ರಭುಲಿಂಗ ದೊಡ್ಡಮನಿ, ರಾಜ್ಯಾಧ್ಯಕ್ಷರು, ಕುರುಬರ ಸಂಘ, ಕರ್ನಾಟಕ ರಾಜ್ಯ, ಬೆಂಗಳೂರು.
ಆರು ಪಂಗಡು ಇಡೀ ರಾಜ್ಯದೊಳಗೆ ಎಸ್ ಟಿ ಗ್ರೂಪ್ ಎಷ್ಟು ಒಳಗಿದ್ದವು. ಇನ್ನು ಒಂದೇ ಒಂದು ಕುರುಬತ ಒಂದು ಪಂಗಡ ಇದೆ, ಅದು ಕೊಡಗು ಜಿಲ್ಲೆ ಒಳಗೆ ಮಾತ್ರ ಅದು ಎಷ್ಟು ಒಳಗಿದ್ದವು. ಅದನ್ನು ತೆಗೆದ್ರೆ ಇಡೀ ರಾಜ್ಯದೊಳಗೆ ಎಷ್ಟು ಬರುತ್ತೇವೆ. ಮತ್ತು ಎಷ್ಟಿಗಾಗಿ ಬೇಕಂತ ಒಂದು ಮೂಲದ ಮಾನದಂಡಗಳು ಈಗಾಗಲೇ ಕುರುಬ ಸಮಾಜಕ್ಕಿದ್ದವು. ಹೀಗಾಗಿ ತಾವು ಕೊಡಬೇಡ ಅಂತ ಹೇಳೋರು ತಮ್ಮ ಕಡೆ ಯಾವ ಅಧಿಕಾರ ಇಲ್ಲ. ದಯವಿಟ್ಟು ಈ ಥರ ಹೇಳಿಕೆ ಕೊಟ್ಟು ಒಂದು ಕುರುಬ ಸಮಾಜ ಆಗಲಿ, ಒಂದು ವಾಲ್ಮೀಕಿ ಸಮಾಜ ಆಗಲಿ, ಒಂದು ಯಾವುದೇ ಗೊಂದಲ ಮಾಡಬಾರ್ದಂತ ನಾನು ಹೇಳಕ್ಕೆ ಬಯಸುತ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿ ನಮ್ಮ ಸಮಾಜಕ್ಕೆ, ಅಂದರೆ ಕುರುಬ ಸಮಾಜಕ್ಕೆ ನಾವು ಎಸ್ ಟಿ ಮೀಸಲು ತಂದು ಕೊಡೋ ಸಂಬಂಧ ಇಡೀ ರಾಜ್ಯ ಮಟ್ಟದೊಳಗೆ ಪ್ರತಿ ಜಿಲ್ಲೆ ಒಳಗೆ ನಾವು ಒಂದು ಜನಜಾಗೃತಿ ಸಭೆಗಳು ಮಾಡ್ತಾ ಇದ್ದೀವಿ. ಈಗಾಗಲೇ ನಿನ್ನೆ ವಿಜಯಪುರ ಸಿಟಿ ಒಳಗೆ ಹದಿನೇಳು ತಾರೀಕಿಗೆ ನಾವು ಡಿ ಸಿ ಆಫೀಸಾಗ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಬೇಗನೆ ನಮಗೆ ಒಂದು ಎಸ್ ಟಿ ಮೀಸಲು ಸಿಗಬೇಕಂತ. ಯಾಕಂದ್ರೆ ಈಗ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಎಸ್ ಟಿ ಮೀಸಲು ಫೈಲು ಅವ್ರು ದಿಲ್ಲಿ ಕಳಿಸಿದ್ರು. ಅದು ದಿಲ್ಲಿ ಕಳಿಸಿದ ಫೈಲು ರಾಜ್ಯಕ್ಕೆ ಬಂದು ಎಂಟು ತಿಂಗಳಾಗಿದ್ದತ್ತ. ದಯವಿಟ್ಟು ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬನವನ್ನು ಮನವಿ ಮಾಡಿಕೊಳ್ಳುತ್ತೇವೆ. ಅದು ಎಂಟು ತಿಂಗಳಾದಂಥ ಫೈಲು ಬೇಗನೆ ಪರಿಶೀಲನೆ ಮಾಡಿ ಒಂದು ದಿಲ್ಲಿಗೆ ಕೊಟ್ಟು ಕಳಿಸ್ಬೇಕಂತ ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ.
ಅವರು ಮುಂದೆ ಅವ್ರ ಹೆಸರಲ್ಲಿ ಪ್ರತಿಭಟನೆ ಮಾಡೋದು ಯಾವ ರೀತಿ ಹೋರಾಟಗಳನ್ನು ಹಾಕೊಂಡಿದ್ವಿ.
ಈಗ ಅವರು ಈಗ ಬೇಗನೆ ಅವರು ಫೈಲ ದೆಹಲಿ ಕಳಿಸಿಕೊಡ್ಬೇಕು. ಇಲ್ಲಂದ್ರೆ ಈಗ ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ ಸುವರ್ಣ ವಿಧಾನಸಭೆ ನಾವು ಮುತ್ತಿಗೆ ಹಾಕೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್
ಅದಕ್ಕೆ ಆದಷ್ಟು ಅವರು ಬೇಗನೆ ಕಳಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ಆಗ್ಲಿಕ್ಕಂದ್ರೆ ನಾವು ಒಂದು ಉಗ್ರವಾದ ಹೋರಾಟ ಮಾಡಿ ಒಂದು ಮುತ್ತಿಗೆ ಹಾಕೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್ ಈಗ ನಾಯಕ ಸಮಾಜ ಎಸ್ ಟಿ ಸೇರ್ಬೇಕಾದ ಕೋಡ್ ತಂದ್ರಿ, ಅವ್ರ ಕೋಡ್ ಇಲ್ಲ. ಅದೇ ಥರ ನಿಮ್ಮ ಸಮಾಜಿಗೆ ಎಸ್ ಟಿ ಸೇರಕ್ಕೆ ಕೋಡ್ ಐತಿ. ಈಗ ಕುರುಬ ಸಮಾಜ ಎಸ್ ಟಿ ಸೇರ್ಸ್ಲಕ್ಕ ನಾಯಕ ಸಮಾಜದವರು ವಾಗ್ದಾಳಿ ಮಾಡಕತ್ತಾರೆ. ಅದೇ ಥರ ಮತ್ತು ಕೋಲ್ಡಿಂದ ಅವರು ಎಸ್ ಟಿ ಸಮಾಜದವ್ರು ಆ ಕೋಡ್ ಬಗ್ಗೆ ಮತ್ತು ನಿಮ್ಮ ಅಭಿಪ್ರಾಯ ಏನು ರೀ ಅವ್ರ ಬಗ್ಗೆ?
ಎಸ್ ಟಿ ಮೀಸಲು ಫೈಲು ಅವ್ರು ದಿಲ್ಲಿ ಕಳಿಸಿದ್ರು. ಅದು ದಿಲ್ಲಿ ಕಳಿಸಿದ ಫೈಲು ರಾಜ್ಯಕ್ಕೆ ಬಂದು ಎಂಟು ತಿಂಗಳಾಗಿದ್ದತ್ತ. ದಯವಿಟ್ಟು ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬನವನ್ನು ಮನವಿ ಮಾಡಿಕೊಳ್ಳುತ್ತೇವೆ. ಅದು ಎಂಟು ತಿಂಗಳಾದಂಥ ಫೈಲು ಬೇಗನೆ ಪರಿಶೀಲನೆ ಮಾಡಿ ಒಂದು ದಿಲ್ಲಿಗೆ ಕೊಟ್ಟು ಕಳಿಸ್ಬೇಕಂತ ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ.
ಅವರು ಮುಂದೆ ಅವ್ರ ಹೆಸರಲ್ಲಿ ಪ್ರತಿಭಟನೆ.
ಪ್ರತಿಭಟನೆ ಮಾಡೋದು, ಯಾವ ರೀತಿ ಹೋರಾಟಗಳನ್ನು ಹಾಕೊಂಡಿದ್ವಿ.
ಈಗ ಅವರು ಈಗ ಬೇಗನೆ ಅವರು ಫೈಲ ದೆಹಲಿ ಕಳಿಸಿಕೊಡ್ಬೇಕು. ಇಲ್ಲಂದ್ರೆ ಈಗ ಚಳಿಗಾಲ ಅಧಿವೇಶನ ಬೆಳಗಾವದಲ್ಲಿ ಸುವರ್ಣ ವಿಧಾನಸೌಧ ಮುತ್ತಿಗೆ ಹಾಕೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್
ಅದಕ್ಕೆ ಆದಷ್ಟು ಅವರು ಬೇಗನೆ ಕಳಿಸ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತಿದ್ದೀವಿ. ಒಂದು ಆಗ್ಲಿಕ್ಕಂದ್ರೆ ನಾವು ಒಂದು ಉಗ್ರವಾದ ಹೋರಾಟ ಮಾಡಿ ಒಂದು ಮುತ್ತಿಗೆ ಹಾಕೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಸರ್ ಈಗ ನಾಯಕ ಸಮಾಜ ಎಸ್ ಟಿ ಸೇರ್ಬೇಕಾದ ಕೋಡ್ ತಂದ್ರಿ, ಅವ್ರ ಕೋಡ್ ಇಲ್ಲ. ಅದೇ ಥರ ನಿಮ್ಮ ಸಮಾಜಿಗೆ ಎಸ್ ಟಿ ಸೇರಕ್ಕೆ ಕೋಡ್ ಐತಿ. ಈಗ ಕುರುಬ ಸಮಾಜ ಎಸ್ ಟಿ ಸೇರ್ಸ್ಲಕ್ಕ ನಾಯಕ ಸಮಾಜದವರು ವಾಗ್ದಾಳಿ ಮಾಡಕತ್ತಾರೆ. ಅದೇ ಥರ ಮತ್ತು ಕೋಲ್ಡಿಂದ ಅವರು ಎಷ್ಟು ಸಮಾಜದವ್ರು ಆ ಕೋಡ್ ಬಗ್ಗೆ ಮತ್ತು ನಿಮ್ಮ ಅಭಿಪ್ರಾಯ ಏನು ರೀ ಅವ್ರ ಬಗ್ಗೆ?
ನಮಸ್ಕಾರ, ನಾನು ಪ್ರಭುಲಿಂಗ ದೊಡ್ಡಿನಂತ, ಕರ್ನಾಟಕ ರಾಜ್ಯ ಮಟ್ಟ ಕುರುಬರ ಸಂಘ ಬೆಂಗಳೂರು. ನಮ್ಮ ವಿಜಯಪುರ ಜಿಲ್ಲಾಧ್ಯಕ್ಷರು ರಾಜು ಕಂಬಾಗಿ ಅವರು ಮತ್ತು ರಾಜ್ಯ ಸಮಿತಿ ನಮ್ಮ ಉಪಾಧ್ಯಕ್ಷರು ವಿಠಲ್ ಬಿರಾದರ, ನಾವೆಲ್ಲರೂ ವಿಜಯಪುರ ಬಂದಿದ್ದೀವಿ. ಏನು ಹೇಳೋದಂದ್ರೆ, ನಮ್ಮ ಕುರುಬ ಸಮಾಜಕ್ಕೆ ಒಂದು ಎಸ್ ಟಿ ಮೀಸಲಾತಿ ಬೇಕೇ ಬೇಕಂತ ಎಷ್ಟೋ ವರ್ಷಗಳಿಂದ ಈಗ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದ್ರೆ ಈ ವಾಲ್ಮೀಕಿ ಸಮುದಾಯದ ಒಂದು ದಿನಾಚರಣೆ ಇದು ಅವತ್ತು ಕಾರ್ಯಕ್ರಮ ದಿವಸ ಮಾಜಿ ಸಂಸದರು ಉಗ್ರಪ್ಪನವರು ಅವ್ರು ಏನು ಹೇಳಿದ್ರಪ್ಪ ಅಂದ್ರೆ, ಕುರುಬ ಸಮಾಜ ಎಸ್ ಟಿ ಮೀಸಲು ಕೊಡಬಾರ್ದು ಅಂತ ಅವರು ಹೇಳಿಕೆ ಕೊಟ್ಟರು. ಅವರಿಗೆ ನಾವೊಂದು ಎಚ್ಚರಿಕೆ ಕೊಡೋಕೆ ನಾವೊಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಮಿಸ್ಟರ್ ಉಗ್ರಪ್ಪರವರೇ, ನೀವು ಎಸ್ ಟಿ ಮೀಸಲಾತಿ ನಮ್ಗೆ ಕೊಡಬಾರ್ದಂತ ನೀವು ಯಾರು ನಮ್ಗೆ ಹೇಳೋರು? ನಮ್ಮದು ಈಗಾಗಲೇ ಕುರುಬ ಸಮುದಾಯ ಒಳಗೆ ಏಳು ಪಂಗಡಗಳಿದ್ದವು. ಏಳು ಪಂಗಡದಲ್ಲಿ ಒಂದು ಏನಂತಾರಂದ್ರೆ ಅನೇಕ ನಮ್ಮ ಏಳು.